ಸರ್ಕಾರ ಇದೆಯಾ ಅಂತ ನಮಗೂ ತಿಳಿತಾ ಇಲ್ಲ. ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಎಂಬ ಹೆಸರಿನಲ್ಲಿ ಇದೆಯಾ ಎಂಬುದೇ ನಮಗೆ ಗೊತ್ತಿಲ್ಲ. ಎರಡನೇದಾಗಿ ಇರುವಂಥ ಮಿನಿಸ್ಟ್ರುಗಳು ಅವರವರು ದುಡ್ಡು ಮಾಡುವಂಥದ್ದು, ಅವರವರ ಭ್ರಷ್ಟಾಚಾರದಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಸಾಮಾನ್ಯರ ಬಗ್ಗೆ ಅವರಿಗೆ ಯಾವುದೇ ಕಾಳಜಿಗಳಿಲ್ಲ, ವೇಸ್ಟ್ಗಳಾಗಿದ್ದಾರೆ. ಸಿದ್ದರಾಮಯ್ಯರ ಕಳೆದ 5 ವರ್ಷದ ಸರ್ಕಾರಕ್ಕೂ ಈಗ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸವಿದೆ. ನಮಗೆ ಎಂಥ ಸಂಶಯಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯರು ಮತ್ತು DK Shivakumar ಅವರು ಕೂಡ ಈಗ RSS ನ ಗುಲಾಮರಾಗಿದ್ದಾರೆ ಅಂತೇಳಿ ನಮಗೆ ಭಾವಿಸುವಂತ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಈಗ ಎಲ್ಲ ಉಲೆಮಾಗಳು, ಎಲ್ಲ ಉಮರಾಗಳು, ಪ್ರತಿಯೊಬ್ಬರು ದಕ್ಷಿಣ ಕನ್ನಡ ಜಿಲ್ಲೆ ಇರುವಂತಹ ಎಲ್ಲಾ ಮುಸ್ಲಿಂ ಸಂಘಟನೆ ಕೂಡ ಒಕ್ಕೊರಲಿನ ಕರೆ ಏನಾಗಿದೆ ಅಂದ್ರೆ, ನೀವು ಯಾರೀಗ ಮರ್ಡರ್ ಮಾಡಿದ್ದಾರೆ ಅವರೆಲ್ಲ ನಮಗೆ ಇಂಪಾರ್ಟೆಂಟ್. ಅವರ ಹಿಂದೆ ಇರುವಂತ ಪ್ರಮುಖವಾಗಿ 4 ಜನರು ಭಾಷಣಕಾರರು ಚಾಲೆಂಜ್ ಹಾಕಿ ಸರ್ಕಾರಕ್ಕೆ ಚಾಲೆಂಜ್ ಆಗಿ ಹೇಳಿದ್ದಾರೆ, ನಾವು ಕೊಂದೇ ಕೊಲ್ತೇವೆ ಅಂತ ಹೇಳಿ. ಅವರನ್ನು ಬಂಧಿಸುವವರೆಗೆ ಈ ಮುಸ್ಲಿಂ ಸಮುದಾಯ ಇಲ್ಲಿ ವಿರಮಿಸುವುದಿಲ್ಲ ಮತ್ತು ಈ ಕಾಂಗ್ರೆಸ್ ಅನ್ನು ಕೂಡ ಮನ್ನಿಸುವುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಮುಸಲ್ಮಾನರು ಯಾವತ್ತೂ ಕಾಂಗ್ರೆಸ್ನ ಗುಲಾಮರಾಗಿದ್ದಾರೆ ಎಂಬ ಭಾವನೆ ಅವರಲ್ಲಿ ಇದೆ. ಆ ಭಾವನೆಗಳು ಈ ಸಲ ಅವರಿಂದ ಹೊರಗಡೆ ಹೋಗ್ತದೆ. ಮುಸಲ್ಮಾನರು ಏನೆಂಬುದನ್ನು ಈ ಸಲ ನಾವು ಕಾಂಗ್ರೆಸ್ಗೆ ತೋರಿಸಿಕೊಂಡಿದ್ದಾರೆ ಎಂಬುದನ್ನು ಅವರು ಅರಿತುಕೊಳ್ಳಲಿ. ಈಗಾಗಲೇ ಕಾಂಗ್ರೆಸ್ನ ಎಲ್ಲರೂ ಕೂಡ ಇವತ್ತು ಮೋಸ್ಟ್ಲಿ ಎಲ್ಲರೂ ಕೂಡ ರಿಸೈನ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಯಾರಾದರೂ ರಿಸೈನ್ ಮಾಡದಿದ್ರೆ ಅವರನ್ನು ಕೂಡ ಈ ಮುಸ್ಲಿಂ ಸಮುದಾಯ ಮನ್ನಿಸುವುದಿಲ್ಲ, ಅವರನ್ನು ಬಿಡುವುದಿಲ್ಲ ಎಂಬುವಂತ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.